ನಮಸ್ಕಾರ. ಮೊದಲಿಗೆ ಕರ್ನಾಟಕದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಎಲ್ಲ ಮಹಿಳಾ ಮತದಾರರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಯಾಕಂತ ಹೇಳಿದರೆ, ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯ ಮತದಾನದಂದು ಒಂದು ಕೋಟಿ ಹದಿನಾರು ಸಾವಿರದ ಒಂಬೈನೂರ ಇಪ್ಪತ್ತ ಒಂದು ಪುರುಷ ಮತದಾರರು ಮತವನ್ನು ಚಲಾಯಿಸಿದರೆ, ಅದೇ ಒಂದು ಕೋಟಿ ಇಪ್ಪತ್ತು ಸಾವಿರದ ಏಳ್ನೂರ ತೊಂಬತ್ತ ಆರು ಮಹಿಳಾ ಮತದಾರರು ಮತವನ್ನು ಚಲಾಯಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಮಹಿಳೆಯರು ಚಲಾಯಿಸಿದ್ದಾರೆ. ಆದರೆ ಇದು ಪ್ರತಿ ಬಾರಿ ಹೀಗೆ ಆಗಿರಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ನೋಡಿದರೆ ಪುರುಷ ಮತದಾರರು ಅರವತ್ತೊಂಬತ್ತು ಬಿಂದು ಐದು ಐದು ಶೇಕಡ ಮತವನ್ನು ಚಲಾಯಿಸಿದರೆ, ಮಹಿಳಾ ಮತದಾರರ ಸಂಖ್ಯೆ ಅರವತ್ತೇಳು ಬಿಂದು ಆರು ಐದು ಇತ್ತು. ಅಂದರೆ ಆಲ್ಮೋಸ್ಟ್ ಎರಡು ಶೇಕಡ ಪ್ರಮಾಣದಲ್ಲಿ ಮತ ಕಡಿಮೆ ಮಹಿಳೆಯರು ಚಲಾಯಿಸಿದ್ರು. ಇನ್ನು ಅದಕ್ಕಿಂತಲೂ ಹಿಂದೆ ಹೋದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುರುಷ ಮತದಾರರ ಸಂಖ್ಯೆ ಅರವತ್ತೆಂಟು ಬಿಂದು ಐದು ಒಂಬತ್ತು ಇದ್ದರೆ ಮಹಿಳೆಯರದು ಅರವತ್ತೈದು ಬಿಂದು ಏಳು ಒಂಬತ್ತು, ಅಂದರೆ ಆಲ್ಮೋಸ್ಟ್ ತ್ರೀ ಪರ್ಸೆಂಟ್ ಕಡಿಮೆ ಇತ್ತು. ಅದಕ್ಕೆಲ್ಲ ಹೋಲಿಸಿದರೆ ಈ ಬಾರಿ ಇದು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಮುಂದೆ ಬಂದು ಮತವನ್ನು ಚಲಾಯಿಸಿರುವುದು ಒಳ್ಳೆಯ ಬೆಳವಣಿಗೆ.